ಪ್ರಿಯ ವೀಕ್ಷಕರೇ, ಇಂದು ನಾನು ಈ ಸರಳ ಯೋಗ ವೇದಿಕೆಯ ಕಾರ್ಯಾಧ್ಯಕ್ಷರನ್ನ ನಾನು ಭೇಟಿಯಾಗಿದ್ದೀನಿ. ಅವರ ಒಂದು ಪರಿಚಯವನ್ನ ನಾನು ಮಾಡಿಕೊಡ್ತೀನಿ. ವಿಧಾನಸೌಧದ ಮುಂದ್ಗಡೆಗೆ ಅವರನ್ನ ನಾನು ಭೇಟಿಯಾಗಿದ್ದೀನಿ. ಸರ್, ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ತಾವು ಪರಿಚಯ ಆಗಬೇಕು. ಯಾಕಂದ್ರೆ ನಮ್ಮ ಓಂ ಶಾಂತಿ ಮತ್ತು ಸರಳ ಯೋಗ ವೇದಿಕೆ ಅಂತಂದ್ರೆ ನಾವು ನಾವು ಕೂಡ ಯೋಗಿಗಳು. ಆ, ಯೋಗಿಗಳು ಭೇಟಿಯಾಗಿರಿ, ಭಾಳ ಸಂತೋಷ ಸರ್. ನಿಮ್ಮ ಬಗ್ಗೆ ನಮಗೆ, ನಮ್ಮ ವೀಕ್ಷಕರಿಗೆ ಏನಾರ ಒಂಚೂರು ಅನಿಸಿಕೆಗಳನ್ನು ಹೇಳಿ ಸರ್. ಇದು ಇವತ್ತಿನ ಕಾರ್ಯಕ್ರಮ ಆಗಿರ್ಬೋದು, ಫಸ್ಟ್ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ನಾನು ನನ್ನ ಪರಿಚಯ ಅಂತಂದರೆ ನಾನು ಈಗ ನನ್ನ ಪರಿಚಯ ಅಂತಂದರೆ ನಾನು ಸುಮಾರು ಐವತ್ತು ವರ್ಷಗಳಿಂದ ನಾನು ಯೋಗದ ಜೊತೆ ಜೋಡಿಸ್ಕೊಂಡಿದ್ದೀನಿ.
ಹಾಂ ಹಾಂ
ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ನಾನು ಫಸ್ಟ್ ಸ್ಟೇಟ್ ಚಾಂಪಿಯನ್ ಆದೆ.
ಐವತ್ತು ವರ್ಷ ಐವತ್ತು ವರ್ಷದವರೆಗೂ ಯೋಗದಲ್ಲಿ ಇದ್ದೀರಿ. ಈಗ ಏಜ್ ಎಷ್ಟು ಸರ್ ನಿಮ್ಗೆ ಹಾಗಾದ್ರೆ?
ಹೌದೌದು, ಈಗ ಅರವತ್ತು.
ರಿಟೈರ್ಡ್ ಆಗಿದ್ದೀರಿ? ರಿಟೈರ್ಡ್ ಆದಂಗೆನೆ. ಓಕೆ ಸರ್. ಹಾಂ ಹಾಂ
ಸೊ ಆವಾಗಿಂದನೂ ಇದ್ದೀನಿ.
ಹ್ಞೂ
ಅಂದರೆ ಸೆವೆಂಟಿ ಸಿಕ್ಸಲ್ಲಿ ನಾನು ಸ್ಟೇಟ್ ಚಾಂಪಿಯನ್ ಆಗಿದ್ದು.
ಹ್ಞೂ
ಅದಕ್ಕೆ ಮುಂಚಿಂದನೂ ನಮ್ಮ ನಾನು ಅಭ್ಯಾಸ ಮಾಡ್ತಾಯಿದ್ದೆ.
ಹಾಂ ಸರ್.
ಅದು ಸ್ಟೇಟ್ ಚಾಂಪಿಯನ್ ನಡೆಯುತ್ತೆ ಅನ್ನೋದು ಗೊತ್ತಿರಲಿಲ್ಲ.
ಹಾಂ ಸರ್.
ಸೊ ಬೆಂಗಳೂರಿಗೆ ಬಂದಾಗ ಅದನ್ನು ನೋಡಿದಾಗ ಇದು ಏನೋ ಒಂದು ಮಾಡೋಣ ಅಂತಂದಾಗ ಅಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ನಮ್ಗೆ ಪ್ರೈಸ್ ಬಂತು.
ಸರಳ ಯೋಗ ವೇದಿಕೆಯಲ್ಲಿ ನಿಮ್ಮನ್ನು ಏನಂತ ಕರೀತಾರೆ ಸರ್?
ಸರಳ ಯೋಗ ವೇದಿಕೆಯಲ್ಲಿ ನಾನು ಕಾರ್ಯಾಧ್ಯಕ್ಷರು ಅಂತಾರೆ,
ಹೆಸರು ಏನಂತ ಕರೀತಾರೆ ಸರ್?
ಜಯಪ್ರಕಾಶ್.
ಜಯಪ್ರಕಾಶ್ ಸರ್.
ಜಯಪ್ರಕಾಶ್.
ಹ್ಞೂ. ಈಗ ನಿವೃತ್ತಿ ಜೀವನ ಹೇಗಿದೆ ಸರ್? ಈಗ ಯೋಗದಲ್ಲಿ ಕಳೀತಾ ಇದ್ದೀರಿ?
ನಿವೃತ್ತಿ ಅಂದರೆ ನಂದು ಸ್ವಂತ, ನಮ್ಮದು ನಿವೃತ್ತಿ ಅನ್ನೋದಿಲ್ಲ.
ನಿವೃತ್ತಿ ಅನ್ನಿಸ್ತಾನೇ ಇಲ್ಲ ನಿಮ್ಗೆ? ಅನ್ನಿಸ್ತಾ ಇಲ್ಲ.
ಎಲ್ಲಿವರೆಗೂ ಕೈ ಆಡುತ್ತೆ, ಕಣ್ಣು ಕಾಣುತ್ತೆ, ಅವನು ಮಾಡ್ತಾ ಇರೋದು ಕೆಲಸ.
ಈ ಯೋಗ ಸೇವೆಯನ್ನ ಯಾವ ರೀತಿಯಾಗಿ ನಡೀತಾ ಇದೆ ಸರ್?
ಈಗ ಯೋಗ ಸೇವೆ ಅಂತಂದರೆ ನಾನು ನಮ್ಮ ಸರಳ ಯೋಗ ವೇದಿಕೆದು ಐವತ್ತ ಏಳು ಬ್ರಾಂಚಸ್ ಇದೆ, ಶಾಖೆಗಳು.
ಹ್ಮ್ ಹ್ಮ್ ಹಾಂ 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 ಸರ್.
ಐವತ್ತೇಳು ಶಾಖೆಯಲ್ಲಿ ಸುಮಾರು ನೂರ ಎಂಬತ್ತಾರು ಟಿ ಶಿಕ್ಷಕರು.
ಹೌದು ಸರ್, ಅಷ್ಟು ಜನ ಶಿಕ್ಷಕರಿದ್ದಾರೆ.
ಅಷ್ಟು ಜನ ಶಿಕ್ಷಕರು ನಾವು ಸರ್ಟಿಫಿಕೇಟ್ ಕೊಟ್ಟು ಮಾಡಿರೋರು.
ಹಾಂ ಹಾಂ ಹ್ಞೂ
ಅವರು ಅಷ್ಟು ಜನ ಸಮಾಜಕ್ಕೋಸ್ಕರ ಉಚಿತವಾಗಿ ಯೋಗವನ್ನು ಹೇಳ್ಕೊಡ್ತಾ ಇದ್ದಾರೆ.
ಉಚಿತವಾಗಿ ಸರ್, ಒಂದು ರೂಪಾಯಿ ಕಾಸು ತಗೊಳ್ಳಲ್ಲ.
ಯಾರು ಒಂದು ರೂಪಾಯಿನೂ ಕಾಸು ತಗೊಳ್ತಿಲ್ಲ.
ವೆರಿ ಗುಡ್ ಸರ್.
ಅವರು ನಮ್ಮ ತಂದೆಯವರ ಅದು ಆಜ್ಞೆ, ಅದು ಹಾಗೆ ಎಲ್ಲ ನಡೆಸ್ಕೊತಾ ಇದ್ದಾರೆ.
ಹಾಂ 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 ಹಾಂ
ಸೊ ನಮ್ಮ ತಂದೆಯವರೇ ನಮಗೆ ಗುರುಗಳು.
ನೀವು ಅದನ್ನು ನಿರ್ಮಾಣ ಮಾಡಿದ್ದು ನೀವೇ?
ಇಲ್ಲ, ನಮ್ಮ ತಂದೆಯವರು ಶುರು ಮಾಡಿದ್ದು.
ಹಾಂ
ನಾನು ಸಹಾಯ ಮಾಡ್ಕೊಂಡಿರ್ತಿದ್ದೆ. ಇವಾಗ ನಮ್ಮ ತಂದೆಯವರು ಇಲ್ಲ, ಸೊ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ,
ಹ್ಞೂ ಹಾಂ ಹಾಂ ಈಗ ಪೂರ್ಣಾವಧಿಯಾಗಿ ನೀವು ಸರಳ ಯೋಗದಲ್ಲಿ ತೊಡಗಿಕೊಂಡ್ಬಿಟ್ಟಿದ್ದೀರಿ.
ಸರಳ ಯೋಗದಲ್ಲಿದ್ದೀನಿ.
ಹ್ಞೂ
ಆಮೇಲಿಂದ ನಾನು ಹಿಂದೆ ನಾನು ರಾಷ್ಟ್ರಮಟ್ಟದ ಕ್ರೀಡಾಪಟು ಆಗಿದ್ದರಿಂದ ಯೋಗದಲ್ಲಿ ನಾನಿವಾಗ ಅದನ್ನು ನನಗೆ ಕ್ರೀಡಾ ಕ್ಷೇತ್ರದಲ್ಲಿ ನಾನು ಬೇಕೇ ಬೇಕು ನೀವು ಅಂತ ಹೇಳಿದಾಗ ನಾನು ಸುಮಾರು ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಕರ್ನಾಟಕ ಯೋಗಾಸನ ಕ್ರೀಡಾ ಸಂಸ್ಥೆ ಜೊತೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದರಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಭಾಳ ಸಂತೋಷ ಸರ್.
ಸೊ ಆಮೇಲೆ
ಸರ್, ಯೋಗದ ಬಗ್ಗೆ ನಿಮ್ಮ ಅನಿಸಿಕೆ ಏನಾರು ಇದ್ರೆ ಹೇಳಿ ಸರ್. ಯೋಗ ಅಂತಂದ್ರೆ ಏನು?
ಯೋಗ ಯೋಗ ಎಷ್ಟು ತೀರಿ ನಾವು ಸಾಕಷ್ಟು ಮಾತಾಡ್ಬೋದು, ಫಿಲಾಸಫಿನೂ ಮಾತಾಡ್ಬೋದು, ಅದಕ್ಕೆ ಕೊನೆಯೇ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಇದೆ ಇದೆ
ಅಷ್ಟು ವಿಶಾ ಬಹಳ ಬೃಹತ್ತಾಕಾರದ್ದು ಒಂದು ಸಬ್ ಟಾಪಿಕ್ ಅದು, ವಿಷಯ ಇದೆ.
ವಿಷಯ ಇದೆ ಅಂತ. ಹೌದು ಸರ್.
ಆದರೆ.
ಸರಳವಾಗಿ.
ಹೇಳಿ ಸರ್ ನಮ್ಗೆ.
ಸರಳವಾಗಿ ಹೇಳಬೇಕಂದ್ರೆ ನಾವು ಯೋಗದಲ್ಲಿ ನಾವು ಏನು ಯಮ ನಿಯಮದಲ್ಲಿ ಏನು ಕಲ್ತ್ವಿ ಅದನ್ನು ನಿಮ್ಮ ಜೀವನದಲ್ಲಿ ಅಳವ ಅಳವಡಿಸ್ಕೊಂಡ್ರೆ ನೀವು ಅದನ್ನು ಯೋಗ ಜೀವನ ಅಂತೀವಿ, ಯೋಗ ಜೀ ಯೋಗಿಗಳಾಗ್ತೀವಿ.
ಹ್ಮ್. ಹಾಂ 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 ಅಳವಡಿಸ್ಕೋಬೇಕು. ಹಾಂ, ನಿಜವಾದ ಯೋಗಿಗಳಾಗ್ತೀವಿ. ಯೋಗಿಗಳು.
ಯೋಗ ಜೀವನವನ್ನು ನಡೆಸಿದ್ರೆ ಅಷ್ಟು ಸಾಕು, ಪ್ರಪಂಚಕ್ಕೆ ನಮ್ಮಿಂದ ಆಗಬೇಕಾಗಿರೋದು ಅಷ್ಟೇ.
ಹಾಂ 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 ಸರ್. ಹಾಂ ಹಾಂ
ಆಮೇಲೆ ಒಂದು
ಹ್ಞೂ
ನಮ್ಮ ಉಪನಿಷತ್ತುಗಳಲ್ಲಿ ಹೇಳಿದ್ದಾರೆ, ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ಸಾಕಷ್ಟು ಋಷಿ ಮುನಿಗಳು ಹೇಳಿದ್ದಾರೆ, ವಸುದೈವ ಕುಟುಂಬಕಂ ಅಂತ.
ಹ್ಞೂ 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 ಹಾಂ ಹಾಂ ವಸುದೈವ ಕುಟುಂಬಕಂ.
ವಸುದೈವ ಕುಟುಂಬಕಂ ಅಂತ. ನಾವು ಸೊ ಪ್ರಪಂಚದಲ್ಲಿರೋ ಪ್ರಾಣಿ ಪಕ್ಷಿಯಿಂದ ಹಿಡಿದು ಕೀಟಗಳಿಂದ ಹಿಡಿದು ನಾವೆಲ್ಲ ಒಂದು ಫ್ಯಾಮಿಲಿ.
ಹ್ಞೂ ಹೌದು ಸರ.
ಸೊ ಈ ಒಂದು ಮನೋಭಾವದಲ್ಲಿ ನಾವು ಹೋಗಬೇಕು.
ಹ್ಞೂ
ಸೊ ಅದು ಅವಶ್ಯಕತೆ ತುಂಬ ಇದೆ. ನಾವು ಒಂದು ಕುಟುಂಬ ಅಂದ ತಕ್ಷಣ ಇವಾಗ ನೀವು ಅಣ್ಣ ಅಂತ ಕರಿತೀವಿ.
ಹಾಂ ಸರ್.
ಆ ಅಣ್ಣ ಅಂದ ತಕ್ಷಣ ನಿಮ್ಮದು ಹಾಂ ನಿಮ್ಗೇನೋ ತೊಂದರೆ ಆಯಿತು,
ಅದೊಂದು ಫೀಲಿಂಗ್ ಬರುತ್ತೆ ಸರ್, ಅದು ಅಣ್ಣ ಅಂತ ನಮ್ಮ ಬ್ರದರ್. ಹಾಂ, ನಿಜವಾಗ್ಲೂ ಸರ್ ಬರುತ್ತೆ ಸರ್.
ಅದು ಅದು ಫ್ಯಾಮಿಲಿ ಕಾನ್ಸೆಪ್ಟ್.
ಹೌದು ಸರ್. ಹೌದು.
ಅದನ್ನು ನಾವು ಮಾಡಿ ಯೋಗ ಜೀವನವನ್ನು ನಡೆಸಿದ್ರೆ ಅದು ಬೇಕಾದಷ್ಟಾಗುತ್ತೆ.
ಹಾಂ, ಹೌದು ಸರ್, ನಿಜವಾಗ್ಲೂ ಸರ್.
ನಾನು ಜಾಸ್ತಿ ಫಿಲಾಸಫಿ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಆಮೇಲಿಂದ ನಮ್ಮ ಸರಳ ಯೋಗ ವೇದಿಕೆಯಲ್ಲಿ ನಾವೊಂದು ಏನು ಮಾಡ್ತಿದ್ದೀವಿ ಅಂದರೆ, ನಮ್ಮ ತಂದೆ ಒಂದು ಡಿಸೈನ್ ಮಾಡಿದ್ದಾರೆ.
ಇರಲಿ ಇರಲಿ, ಪರವಾಗಿಲ್ಲ. ಸರಳವಾಗಿ ಹೇಳಿದರೆ ಭಾಳ ಸಂತೋಷ ಸರ್. ಹಾಂ ಹಾಂ
ಅವರು ರಾಷ್ಟ್ರ ಮಟ್ಟದಲ್ಲಿ ರೆಫ್ರಿ ಆಗಿದ್ದರು, ಜಡ್ಜ್ ಆಗಿದ್ದರು.
ಹಾಂ ಹಾಂ
ಅವರು ಇಷ್ಟು ಮಾಡಿದ್ರೆ ಸಾಕು ಅಂದ್ಬಿಟ್ಟು ಒಂದು ಸಿಲೆಬಸ್ ಮಾಡಿದ್ರು.
ಹಾಂ
ಅದನ್ನೇ ಎಲ್ಲ ಟೀಚರ್ಸ್ ಹೇಳ್ಕೊಡ್ತಾ ಇರೋದು.
ಹಾಂ
ಅದು ಚಿಕ್ಕ ಮಕ್ಕಳಿಂದ ರಾ ಎಂಬತ್ತೈದು ತೊಂಬತ್ತು ವರ್ಷದವರು ಕೂಡ ಮಾಡ್ತಿದ್ದಾರೆ.
ಹಾಂ
ಎಲ್ಲರಿಗೂ ಭಾಳ ಸರಳವಾಗಿ ಭಾಳ ಚೆನ್ನಾಗಿ ಅವ್ರಿಗೆ ಬೆನಿಫಿಟ್ ಸಿಗ್ತಾ ಇದೆ.
ಹಾಂ
ಯಾಕಂದರೆ ಆಸನಗಳು ಕೆಲವು ಮಾಡುವಾಗ ಪೂರ್ತಿ ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ
ಹಾಗಾಗಿ ಅವರು ನಾನು ಅಯ್ಯೋ ಆಸನದಲ್ಲಿ ನಾನು ಏನಿಲ್ಲ ನಿಲ್ಲಿಸ್ಬಿಡ್ತೀನಿ.
ಹಾಂ, ಹೌದು ಸರ್.
ಇದು ಸೂಕ್ಷ್ಮ ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನ ಇದರಲ್ಲಿ ಏನಿದೆ ಇದು ಮಾಡೋದ್ರಿಂದ ಅವ್ರಿಗೆ ಎಲ್ಲ ಬೆನಿಫಿಟ್ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಪಾಪ ನಿಮ್ಮ ಟೈಮ್ ತುಂಬ ತಗೊಂಡೆ ಅಂತ ಕಾಣಿಸುತ್ತೆ.
ಇರಲಿ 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 ಸರ್. ಸರ, ಸರಳವಾಗಿ ಯೋಗದ ವಿಷಯಗಳನ್ನು ಹೇಳಿದ್ರಿ, ಭಾಳ ಸಂತೋಷ. ಸರಳ ಯೋಗದ ವೇದಿಕೆಯ ಕಾರ್ಯಾಧ್ಯಕ್ಷರಾಗಿ ನಮಗೆ ಸಿಕ್ಕಿದ್ದು ಭಾಳ ಸಂತೋಷ ಸರ.
ಮತ್ತು ಈಗ ನಾನು ಅದಲ್ಲದೆ ನಮ್ಮ ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಕೂಡ ನಾನು ಜಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಯೋಗ ಜಡ್ಜ್ ಆಗಿ.
ನಾನು ಹ್ಮ್, ಕುಷ್ಟಗಿಯಿಂದ ಬಂದಿದ್ದೇನೆ ಸರ, ಕೊಪ್ಪಳ ಜಿಲ್ಲಾ ಕುಷ್ಟಗಿಯಿಂದ ಬಂದಿದ್ದೀನಿ ನಾನು. ನೀವು ಯೋಗ ಜಡ್ಜ್?
ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾನು ಯೋಗ ಜಡ್ಜ್ ಆಗಿದ್ದೀನಿ.
ಹಾಂ ಹಾಂ,
ಎಲ್ಲ ಬೇರೆ ಬೇರೆ ದೇಶಗಳಿಗೆ ಹೋಗಿ ಯೋಗಕ್ಕೆ ಮಾರ್ಕ್ಸ್ ಎಲ್ಲ ಕೊಟ್ಟು ಬರ್ತೀನಿ.
ವೆರಿ ಗುಡ್ ಸರ್. ಹಾಂ, ಯಾವ ದೇಶಕ್ಕೆ ಹೋಗಿದ್ದೀರಿ ಇತ್ತೀಚೆಗೆ?
ನಾನು ಇತ್ತೀಚೆಗೆ ಶ್ರೀಲಂಕಾ ಹೋಗಿದ್ದೆ, ಮಲೇಷಿಯಾ, ಸಿಂಗಾಪೂರು, ಆಮೇಲೆ ಕಾಂಬೋಡಿಯಾ, ವಿಯೆಟ್ನಾಂ, ಆಮೇಲಿಂದ ಈ ಕಡೆ ಪೋಲ್ಯಾಂಡು, ಪ್ಯಾರಿಸು, ಇಟಲಿ.
ಹಾಂ ಸರ್. ಹಾಂ ಹಾಂ, ಅಲ್ಲಿ ಯಾವ ಭಾಷೆಯಲ್ಲಿ ನೀವು ಟೀಚ್ ಮಾಡ್ತೀರಿ?
ಇಂಗ್ಲೀಷು ಟೀಚಲ್ಲಿ ಟೀಚಿಂಗ್ ಮಾಡೋದಲ್ಲ, ಸ್ಪರ್ಧಿಗಳಿಗೆ ನಾವು ಇದನ್ನು ನಿರ್ಣಾಯಕರು.
ಇಂಗ್ಲೀಷಲ್ಲಿ ಮಾಡ್ತೀರಿ? ಹಾಂ ಹಾಂ, ಯೋಗ. ಹಾಂ ಹಾಂ, ನಿರ್ಣಾಯಕರಾಗಿ ಸೇವೆ ಮಾಡಿದ್ರಿ.
ಹಾಂ,
ಹಾಂ ಹಾಂ, ಅಲ್ಲಿ ಯಾರು ಪಾಸ್ ಆದರು ಯಾರು ಫೇಲ್ ಆದರು ಅಂತಕ್ಕಂಥದ್ದನ್ನು ನೀವು ಗುರುತಿಸುವಂಥ ಕೆಲಸ ಮಾಡಿದ್ರಿ ಯೋಗದಲ್ಲಿ.
ಯಾರು ಅದನ್ನು ನಾವು ನಿರ್ಣಯ ಮಾಡೋದು. ಹೌದೌದು.
ಭಾಳ ಸಂತೋಷ ಸರ್, ನೀವು ಸಿಕ್ಕಿದ್ದೆ ನಮ್ಗೆ ಭಾಳ ಪುಣ್ಯ ಸರ್. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ನನಗೆ ದಯವಿಟ್ಟು. ಇರಲಿ ಸರ್. ಮೇಡಮ್ ನಮಸ್ಕಾರ, thank you.